ಇಲ್ಲಿ ಬರ್ತಾ ಇದ್ದೇವೆ. ಇವತ್ತು ಶ್ರೀಗಳ ಒಂದು ಆಚಾರ ವಿಚಾರ, ಹುಣ್ಣಿಮೆ ಎಂದರೆ ಬೆಳಕು, ಈ ಹುಣ್ಣಿಮೆ ಎಂದರೆ ಭರವಸೆ, ಈ ಹುಣ್ಣಿಮೆ ಎಂದರೆ ಬದಲಾವಣೆ. ಇದು ತರಳಬಾಳು ಹುಣ್ಣಿಮೆಯ ಮಹೋತ್ಸವದಲ್ಲಿ ಎಲ್ಲ ಸಮಾಜಕ್ಕೂ ಬೆಳಕು ಸಿಗಬೇಕು ಅನ್ನೋ ಒಂದು ಚಿಂತನೆ ಇಟ್ಕೊಂಡು ಶ್ರೀಗಳು ಏನು ಈ ಕಾರ್ಯಕ್ರಮವನ್ನ ಪ್ರತಿ ವರ್ಷ ನಡ್ಕೊಂಡು ಬರ್ತಾ ಇದ್ದಾರೆ. ಇದು ಮಾನವ ಧರ್ಮಕ್ಕೆ ಎಲ್ಲ ವರ್ಗಕ್ಕೂ ಕೂಡ ಈ ಧರ್ಮವನ್ನ ಉಳಿಸ್ಕೊಂಡು ಹೋಗ್ಬೇಕು. ನಮ್ಮ ಹಿರಿಯರು ಹೇಳ್ದಂಗೆ ಮನೆ ಹುಷಾರು, ಹುಷಾರು, ಮಠ ಹುಷಾರು ಅಂತೇಳಿ ನಮ್ಮ ನಮ್ಮ ಧರ್ಮಗಳು, ನಮ್ಮ ನಮ್ಮ ಪೀಠಗಳನ್ನ ನಾವು ರಕ್ಷಣೆಯನ್ನು ಮಾಡ್ಕೊಳ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ ಕೂಡ ಇವತ್ತು ಇದೆ. ನಾವು ತಾಯಿನ ನೆನೆಸ್ಕೊಳ್ತೇವೆ. ತಾಯಿ ಬಗ್ಗೆ ಫಾದರ್ ಅವರು ಮಾತಾಡ್ತಾ ಇದ್ರು. ಅಮ್ಮನ ನೆನಪು ಪ್ರೀತಿಯ ಮೂಲ, ಗುರುವಿನ ನೆನಪು ಭಕ್ತಿಯ ಮೂಲ, ಗುರುವಿನ ನೆನಪು ಜ್ಞಾನವೇ ಮೂಲ, ದೇವರ ನೆನಪು ಭಕ್ತಿಯ ಮೂಲ. ಈ ಮೂರರ ನೆನಪು ಮನುಷ್ಯತ್ವೇ ಮೂಲ, ಮನುಷ್ಯತ್ವ ಮೋಕ್ಷಕ್ಕೆ ಮೂಲ. ಕೊನೆಗೆ ಮೋಕ್ಷ ಪಡಿಬೇಕು ಅನ್ನೋ ದೃಷ್ಟಿಯಿಂದ ಇಷ್ಟು ಸಾವಿರಾರು ಜನ, ಲಕ್ಷಾಂತರ ಜನ ಬಂದು ಗುರುಗಳ ಆಶೀರ್ವಚನ ಕೇಳಿ ಊಟ ಇಲ್ಲದೆ ಹೋದ್ರು ಕೂಡ ಮನಸ್ಸಿಗೆ ನೆಮ್ಮದಿ ಸಿಗ್ಬೇಕು, ನಾವು ಕೂಡ ದೈವತ್ವಕ್ಕೆ ಹೋಗ್ಬೇಕು, ನಮ್ಮ ಬದುಕಿನಲ್ಲಿ ಏನಾದ್ರು ಒಂದು ಸಾಧನೆ ಮಾಡಬೇಕು ಅಂತೇಳಿ ತಾವೆಲ್ಲ ಇಲ್ಲಿ ಬಂದು ಕೂತಿದ್ದೀರಿ. ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತೇಳಿ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಶ್ರೀಗಳು ಈ ಪೀಠ ಏನಿದೆ, ಎಲ್ಲೆಲ್ಲಿ ಇಂಥ ಒಂದು ಮಹೋತ್ಸವಗಳನ್ನ ಮಾಡ್ತಾರೆ, ಯಾವ್ದಾದ್ರು ಸಂದರ್ಭದಲ್ಲಿ ಅವರ ಬದುಕಿನಲ್ಲಿ ಧರ್ಮದ ಪ್ರಚಾರ ಅಲ್ಲದೆ ಇವತ್ತು ಗಂಗೆಗೋಸ್ಕರ ಗಂಗಾ ಜಲವನ್ನ ಅವರ ಎಲ್ಲ ಭಾಗದಲ್ಲೂ ಕೂಡ ಅನೇಕ ಸಂದರ್ಭದಲ್ಲಿ ನಾನು ಅವ್ರ ಹತ್ರ ಮಾತಾಡಿದಾಗ ನನಗೇನು ಬೇಕಾಗಿಲ್ಲ, ಜನರಿಗೆ ಉದ್ಯೋಗ ಕೊಡಬೇಕು, ರೈತರ ಬದುಕನ್ನು ಹೆಚ್ಚಿಗೆ ಮಾಡಬೇಕು, ಕೆರೆಗಳ ತುಂಬಬೇಕು, ನೀರಾವರಿ ಹೆಚ್ಚಿಗೆ ಆಗ್ಬೇಕು, ಇದು ಅವರ ಮೂಲ ಸಂದೇಶ ಕೂಡ ಇವತ್ತು ಹಾಕಿತ್ತು. ನನಗೆ ಶಾಲೆ ವಿಚಾರ ಬೇಕಾಗಿಲ್ಲ, ಈ ಒಂದು ಪೇಪರ್ ನೋಡದೆ ಅವ್ರ ಮುಂದೆ ಇತ್ತು. ನಮ್ಮ ಮಕ್ಕಳು ಉದ್ಯೋಗಿಗಳಾಗಕ್ಕಿಂತ ಮುಂಚಿತವಾಗಿ ರೈತರ ಮಕ್ಕಳಾಗಿ ಬದುಕಬೇಕು ಅನ್ನೋದು ಅವರ ಚಿಂತನೆ. ಅಂದ್ರೆ ಭೂಮಿಯಲ್ಲಿರುವಂತ ಸಂಪತ್ತನ್ನ ಬೆಳೆದು ಈ ರಾಷ್ಟ್ರಕ್ಕೆ, ಬದುಕಿಗೆ ನಿಮ್ಮ ಬದುಕನ್ನ ಕಟ್ಕೊಳ್ಬೇಕು ಅನ್ನೋ ಒಂದು ಸಂದೇಶವನ್ನ ಅವರು ಎತ್ತಿ ಇವತ್ತು ಸಾರ್ತಾ ಇದ್ದಾರೆ. ಇವತ್ತು ನಾವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದೇವೆ. ಶ್ರೀಗಳು ಇತಿಹಾಸ ಕೇಳಿದ್ದೇನೆ, ನ್ಯಾಯಾಲಯ ನಡೆಸ್ತಾ ಇದ್ದಾರೆ, ಕೋರ್ಟ್ ಅನ್ನು ನಡೆಸ್ತಾ ಇದ್ದಾರೆ ಅಂತ. ಈ ಜಗತ್ತಲ್ಲೂ ಕೂಡ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲೂ ಕೂಡ ನಮ್ಮ ಧರ್ಮದ ಪೀಠದಿಂದ ನ್ಯಾಯಾಲಯ ನಡೀತಾ ಇದೆ ಅಂದ್ರೆ ಅದು ಅಷ್ಟು ಸುಲಭವಾದಲ್ಲ.
ಮರಕ್ಕೆ, ಮನುಷ್ಯನಿಗೆ ಮರಕ್ಕೆ ಬೇರೆ ಎಷ್ಟು ಮುಖ್ಯನೋ ಹಂಗೆ ಮನುಷ್ಯನಿಗೆ ನಂಬಿಕೆ ಕೂಡ ಮುಖ್ಯ. ಹಂಗೆ ಇವತ್ತು ನಾವೆಲ್ಲ ಕೂಡ ನಮ್ಮ ಜನ ಇವತ್ತು ನಂಬಿಕೆಯನ್ನ ಉಳಿಸ್ಕೊಂಡು ಇವತ್ತು ಶ್ರೀಗಳ ಮಾರ್ಗದರ್ಶನದಲ್ಲಿ ಅನೇಕರು ನಾವೆಲ್ಲ ಇದನ್ನ ಕಾಪಾಡ್ಕೊಂಡು ಹೋಗ್ತಾ ಇದೀವಲ್ಲ, ಇದು ಬಹಳ ಮುಖ್ಯ. ಬೇರಿಲ್ಲ ಅಂದ್ರೆ ಮರ ಉಳಿಲಿಕ್ಕೆ ಸಾಧ್ಯ ಇಲ್ಲ, ಹಂಗೆ ನಂಬಿಕೆ ಇಲ್ಲ ಅಂದ್ರೆ ಸಂಬಂಧಗಳು ಕೂಡ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಆ ನಂಬಿಕೆಯಿಂದನೇ ಇವತ್ತು ನೀವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇಂಥ ಒಂದು ಐತಿಹಾಸಿಕವಾದಂತಹ ಧರ್ಮದ ಸಭೆಗೆ, ಧರ್ಮದ ಸಮಾವೇಶಕ್ಕೆ ಒಂದು ವಾರಗಳ ಕಾಲ ಇಲ್ಲಿ ಬಂದು ರಾತ್ರಿ ಹಗಲು ಇಲ್ಲಿ ಕೂತ್ಕೊಂಡು ಇಂಥ ಒಂದು ಪವಿತ್ರವಾದಂತಹ ಪಾಲ್ಗೊಂಡು ತಾವು ಕೂಡ ಧನ್ಯರಾಗ್ತಾ ಇದ್ದೀರಿ. ಇದು ಬಹಳ ಸಂತೋಷವಾದಂತಹ ವಿಚಾರ. ಉಳಿಪೆಟ್ಟು ಬೆಳೆದೆ ಯಾವ ಕಲ್ಲು ಕೂಡ ಶಿಲೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ಯಾವ ಭೂಮಿ ಕೂಡ ಮಟ್ಟ ಆಗ್ಬೇಕಾದ್ರೆ ಹೊಲ ಉತ್ತಾಗ ಮಾತ್ರ ಭೂಮಿ ಮಟ್ಟ ಆಗ್ಲಿಕ್ಕೆ ಸಾಧ್ಯ. ಹಂಗೆ ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಬದುಕಿನಲ್ಲಿ ನೀವು ಶ್ರಮ ಪಟ್ಟಾಗ ಮಾತ್ರ ಫಲವನ್ನ ಸಿಗಲಿಕ್ಕೆ ಸಾಧ್ಯ. ಈ ಹಿನ್ನೆಲೆಯಲ್ಲಿ ಇವತ್ತು ನೀವೆಲ್ಲ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದೀರಿ. ದೇವರು ನಮ್ಗೆ ವರನೂ ಕೊಡುವುದಿಲ್ಲ, ಶಾಪನೂ ಕೊಡುವುದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಅವಕಾಶ ಕೊಟ್ಟಾಗ ನಾವು ಏನು ಮಾಡ್ತೇವೆ ಅದು ಬಹಳ ಮುಖ್ಯ. ಹಿಂಗೆ ಬದುಕಿದಂತ ಸಂದರ್ಭದಲ್ಲಿ ನಮ್ಮ ಜೀವನದಲ್ಲಿ ನಾವು ಕೂಡ ಸಾಕ್ಷಿ ಗುಡ್ಡೆಗಳನ್ನ ಕೊಟ್ಟು ಹೋಗ್ಬೇಕು ಅನ್ನೋ ಚಿಂತೆಯಲ್ಲೇ ಈ ಮಠ, ಈ ಪೀಠ ಇವೆರಡು ಕೂಡ ಸಾಕ್ಷಿ ಗುಡ್ಡೆಗಳನ್ನ ಎಲ್ಲೋದು ಕೂಡ ಬಿಟ್ಟು ಹೋಗ್ತಾ ಇದೆ. ಅದಕ್ಕೆ ನನಗೆ ಕರ್ನಾಟಕ ಸರ್ಕಾರದ ಪರವಾಗಿ ಒಬ್ಬ ವೈಯಕ್ತಿಕವಾಗಿ ಈ ಮಠದ ಒಬ್ಬ ಅಭಿಮಾನಿಯಾಗಿ ಶ್ರೀಗಳು ಮತ್ತು ಅವರೆಲ್ಲ ಬಂಧುಗಳಿಗೆ, ಎಲ್ಲ ಅವರ ಪೀಠಗಳಿಗೆ, ಅವರ ಎಲ್ಲ ಮಠಗಳು ಏನು ಇವೆ ಅವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ ಅರ್ಪಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಈ ಪೀಠ, ಈ ಧರ್ಮ ಗುರುಗಳನ್ನ ಇತಿಹಾಸವನ್ನ ಆಲೋಚನೆ ಮಾಡಿದ್ರೆ ನನಗೆ ನನ್ನ ಶಾಲೆಯಲ್ಲಿ ಒಬ್ಬ ನಮ್ಮ ಅಧ್ಯಾಪಕರು ಒಂದು ಮಾತನ್ನು ಹೇಳಿದ್ದು ನನಗೆ ಬರ್ತದೆ. ಅಲೆಕ್ಸಾಂಡರ್ the great ಭಾರತವನ್ನು ವಶಪಡಿಸ್ಕೊಳ್ಬೇಕು ಅಂತ ಹೊರಟಿದ್ರಂತೆ. ಆಗ ಪ್ರಪಂಚದ ಮೂರನೇ ಭಾಗ, ಮೂರರಲ್ಲಿ ಎರಡು ಭಾಗ ವಶಪಡಿಸ್ಕೊಂಡಿರ್ತಂತೆ. ತನ್ನ ಗುರು ಅರಿಸ್ಟೋಟಲ್ಗೆ ಹೋಗಿ ಕೇಳದ್ದಂತೆ, ಗುರುಗಳೇ ನಾನು ಭಾರತದ ಕಡೆ ಹೋಗ್ತಾ ಇದ್ದೀನಿ, ಭಾರತ ವಶಪಡಿಸ್ಕೊಳ್ಬೇಕು ಅಂತ ಹೋಗ್ತಾ ಇದ್ದೀನಿ. ಆತನಿಗೆ 32-33 ವರ್ಷ, ನಾನು ಇಡೀ ಪ್ರಪಂಚದ ಎರಡು ಭಾಗವನ್ನು ನಾನು ವಶಪಡಿಸ್ಕೊಂಡಿದ್ದೇನೆ, ಭಾರತವನ್ನು ವಶಪಡಿಸ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೀನಿ ಅಂತ. ಆಗ ತನ್ನ ಗುರು ಹೇಳಿದ್ರಂತೆ, ನೋಡಪ್ಪ ನೀನು ಭಾರತವನ್ನು ವಶಪಡಿಸ್ಕೊಳ್ತೀನಿ ಅಂತ ಹೋಗ್ತಾ ಇದ್ಯಾ, ನೀನು ವಾಪಸ್ ಬರ್ತೀಯೋ ಇಲ್ಲೋ ನನಗೆ ಗೊತ್ತಿಲ್ಲ, ನೀನು ವಾಪಸ್ ಬರ್ಬೇಕಾದ್ರೆ 5 ವಸ್ತು ನನಗೆ ತೆಗೆದುಕೊಂಡು ಬರ್ಬೇಕು. ಆ 5 ವಸ್ತು ತೆಗೆದುಕೊಂಡು ಬಂದ್ರೆ ನೀನು ಭಾರತವನ್ನ ತೆಗೆದುಕೊಂಡು ಬಂದಂಗೆ ಅಂತೇಳಿ. ಏನು ಗುರುಗಳೇ ಅಂತ ಕೇಳಿದಂತೆ, ಒಂದು ರಾಮಾಯಣದ ಗ್ರಂಥ, ಎರಡನೇದು ಮಹಾಭಾರತದ ಗ್ರಂಥ, ಮೂರನೇದು ಗಂಗಾಜಲ, ಐದನೇದು ಕೃಷ್ಣನ ಕೊರಳು, ನಾಲ್ಕನೇದು, ಐದನೇದು ಒಬ್ಬ ತತ್ವಜ್ಞಾನಿ. ಇಂತಹ ಶಿವಕುಮಾರ್ ಮಹಾಸ್ವಾಮೀಜಿಗಳಂತ, ಶಿವಾಚಾರ್ಯ ಶ್ರೀಗಳಂತ ಒಬ್ಬ ತತ್ವಜ್ಞಾನಿ ಕರ್ಕೊಂಡು ಬಂದ್ರೆ, ಈ 5 ಜನ ಕರ್ಕೊಂಡು ಬಂದ್ರೆ ಇಡೀ ಭಾರತವನ್ನ ತೆಗೆದುಕೊಂಡು ಬಂದಂಗೆ ಅಂತ ಹೇಳಿ ಅಲೆಕ್ಸಾಂಡರ್ the ಗ್ರೇಟ್ಗೆ ತನ್ನ ಗುರು ಅರಿಸ್ಟಾಟಲ್ ಹೇಳಿದ್ರಂತೆ. ಹಂಗೆ ಈ ದೇಶದ ಒಂದು ದೊಡ್ಡ ಇತಿಹಾಸ, ಈ ದೇಶದ ಆಸ್ತಿ ನಮ್ಮ ಸಂಸ್ಕೃತಿ. ಇವತ್ತು ಶ್ರೀಗಳು 7 ದಿನ, 5 ದಿನ, 6 ದಿನ ಈ ಕಾರ್ಯಕ್ರಮವನ್ನು ಮಾಡಿ ನಮ್ಮಲ್ಲಿರುವಂತಹ ಸಂಸ್ಕೃತಿ, ನಮ್ಮಲ್ಲಿರುವಂತಹ ಸಾಹಿತ್ಯ, ನಮ್ಮಲ್ಲಿರುವಂತಹ ಕ್ರೀಡೆ, ನಮ್ಮ ಆಚಾರ ವಿಚಾರಗಳನ್ನ ಪ್ರಚಾರ ಮಾಡಿ ಎಲ್ಲರೂ ಕೂಡ ನೆಮ್ಮದಿಯ ಬದುಕನ್ನ ಇಟ್ಕೊಳ್ಬೇಕು ಅಂತೇಳಿ ನಾವೆಲ್ಲ ಇಲ್ಲಿ ಕೆಲಸ ಮಾಡ್ಲಿಕ್ಕೆ ನಮ್ಗೆ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಎಲ್ಲಾ ಪಕ್ಷದ ರಾಜಕಾರಣಿಗಳು ನಾವು ಇಲ್ಲಿ ಬರ್ತಾ ಇದ್ದೇವೆ. ಶ್ರೀಗಳ ಆಶೀರ್ವಚನ ಕೇಳಲಿಕ್ಕೆ ನಾವು ಬರ್ತಾ ಇದ್ದೇವೆ. ಶ್ರೀಗಳಿಂದ ಮಾರ್ಗದರ್ಶನ ಕೇಳಲಿಕ್ಕೆ ಬರ್ತಾ ಇದ್ದೇವೆ. ಹಿಂದೆ ಒಂದ್ ಕಡೆ ಎಲ್ಲ ಒಂದ್ ಕಡೆ ಒಂದು ಮಾತು ಹೇಳಿದೆ, ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು ಅಂತ ಮಾತನ್ನು ಕೂಡ ನಾನು ಹೇಳಿದ್ದೆ. ಅಂದ್ರೆ ಅನೇಕರು ನಾವು ಮಠಗಳಿಂದ ನಮ್ಮ ರಾಜಕಾರಣ ನಾನು ಅಪೇಕ್ಷೆ ಪಡುವುದಿಲ್ಲ, ನನಗೆ ಮಾರ್ಗದರ್ಶನ ಬೇಕು. ನಾವು ರಾಜಕಾರಣ ಮಾಡೋರು ಕೂಡ ಧರ್ಮದಿಂದ ನಾವು ರಾಜಕಾರಣವನ್ನ ನಾವು ಮಾಡಬೇಕು. ನಮ್ಮ ನಮ್ಮ ಧರ್ಮಗಳನ್ನ ಯಾವ ತತ್ವದಲ್ಲೂ ಕೂಡ ಬೇರೆ ಬೇರೆಗೆ ತೊಂದರೆ ಮಾಡು ಅಂತ ಯಾವತ್ತೂ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಮಾತಾಡ್ತಾ ಇದ್ರು ಎಲ್ಲ ಧರ್ಮದ ನಾಯಕರುಗಳ ವಿಚಾರಗಳನ್ನ. ಇವತ್ತು ಜ್ಯೋತಿ ಬೆಳಗ್ತಾ ಇದೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಜ್ಞಾನಶಕ್ತಿ ಸ್ವರೂಪ ಸಾಯಿ ದೀಪ ಜ್ಯೋತಿ ಪ್ರಕಾಶಿತಂ. ತಮ್ಮೆಲ್ಲರೂ ಕೂಡ ಮಂಗಳವಾಗ್ಲಿ, ಶುಭವಾಗ್ಲಿ, ಆರೋಗ್ಯವಂತರಾಗ್ಲಿ, ಐಶ್ವರ್ಯವಂತರಾಗ್ಲಿ, ಜ್ಞಾನವಂತರಾಗ್ಲಿ. ಬಹಳ ಸಂತೋಷದಿಂದ ಶ್ರೀಗಳು ಹತ್ತಿದಂತ ಜ್ಯೋತಿ ಇವತ್ತು ಬೆಳಗ್ತಾ ಇದೆ ಅಂತಂದ್ರೆ ನಿಮ್ಮ ಮನಸ್ಸಿಗೆ ಒಂದು ದೊಡ್ಡ ಶಕ್ತಿ ಇವತ್ತು ಬಂದಂಗ ಆಗಿದೆ. ಇದೇ ಈ ಹುಣ್ಣಿಮೆಯ ಈ ಒಂದು ಪ್ರತಿಭಾ, ತರಳಬಾಳು ಹುಣ್ಣಿಮೆಯ ಈ ಮಹೋತ್ಸವದಲ್ಲಿ ತಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಶುಭವಾಗ್ಲಿ. ನಾನು ಇವತ್ತು ಒಬ್ಬ ಸರ್ಕಾರದ ಪ್ರತಿನಿಧಿಯಾಗಿ, ನಾನು ಈ ಮಠದ ಒಬ್ಬ ದೊಡ್ಡ ಅಭಿಮಾನಿಯಾಗಿ, ಗುರುನಿಂದ ಬಂಧುಗಳು, ಗುರುವಿಂದ ದೈವ, ಗುರುವಿಂದ ಪುಣ್ಯ, ಎಲ್ಲ ಕಾರ್ಯವನ್ನು ಕೂಡ ಪಡಲಿಕ್ಕೆ ಇವತ್ತು ನಾವು ಬಂದಿದ್ದೇವೆ. ಆದ್ರಿಂದ ತಾಯಿ ಜನ್ಮ ನೀಡಿರ್ಬೋದು, ನಮ್ಮ ಗುರುಗಳು ಜೀವನಕ್ಕೆ ದಿಕ್ಕನ್ನ ಕೊಡ್ತಾರೆ. ಆ ದಿಕ್ಕನ್ನ ಸ್ವೀಕಾರ ಮಾಡ್ಲಿಕ್ಕೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಾವೆಲ್ಲ ಸೇರಿದ್ದೇವೆ. ಗುರು ಕೊಟ್ಟಂತ ಶಾಶ್ವತವಾದಂತ ಸಂಪತ್ತು ಅಂತ ನಾವೆಲ್ಲ ಇದ್ದೇವೆ. ಇವತ್ತು ಗುರುಗಳು ಅನೇಕ ಸಂದರ್ಭದಲ್ಲಿ ವಿಚಿತ್ರವಾದಂತ ನಮಗೆ ಮಾರ್ಗದರ್ಶನ ಕೊಟ್ಕೊಂಡು ಬರ್ತಾ ಇದ್ದಾರೆ. ಇದನ್ನು ನಾವು ಯಾವ ರೀತಿ ಪಡ್ಕೊಳ್ತೀವಿ ಅದು ಬಹಳ ಮುಖ್ಯ. ಇನ್ನೊಂದ್ ಕಡೆ ನನಗೆ ಒಬ್ಬ ಗುರುಗಳು ಹೇಳಿದಂತ ಒಂದು ಮಾತು ನನಗೆ ನೆನಪು ಬರ್ತದೆ, ತ್ರೇತದೊಳ್ ಗುರು ಶಿಷ್ಯ. ಆ ವಿಚಾರ ಈಗ ನಾನು ಚರ್ಚೆ ಮಾಡೋಕೆ ನಾನು ಹೋಗುದಿಲ್ಲ, ಬೇರೆ ಸಂದರ್ಭದಲ್ಲಿ ನಾನು ಮಾತಾಡ್ತೀನಿ. ಇವತ್ತು ಯೋಗಿಗಳಿಗೆ ಕುಲ ಯಾವತ್ತೂ ಕೂಡ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆಕಾಶಕ್ಕೂ ಕಂಬಗಳನ್ನ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಸ್ವರ್ಗದ ಮೇಲೆ ಸ್ವರ್ಗದಲ್ಲಿ ಕೀಳಿಲ್ಲ ಮೇಳಿಲ್ಲ. ಇವತ್ತು ಯಾವುದೇ ಜಾತಿ ಯಾವುದೇ ಧರ್ಮ ನೋಡದೆ ಮೇಲು ಕೀಳನ್ನದೇ ಭಾವ ಇಲ್ಲದೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಆಭರಣಗಳಿಗೆ ಬೇಕಾದಷ್ಟು ರೂಪಗಳು ಇರ್ತದೆ, ಆದ್ರೆ ಕೊನೆಗೆ ಆಭರಣವನ್ನ ತಯಾರು ಮಾಡೋದು ಕೊನೆಗೆ ಚಿನ್ನದಲ್ಲಾರಾಗ್ಬೇಕು, ಬೆಳ್ಳಿಲಾರಾಗ್ಬೇಕು, ಇಲ್ಲ ಬೇರೆ ಯಾವ್ದಾದ್ರು ಒಂದು ಲೋಹ ಇರ್ಬೋದು. ಆದ್ರೆ ವಿವಿಧ ರೀತಿಯಲ್ಲಿ ಹಂಗೆ ಇವತ್ತು ನಾವು ಮನುಷ್ಯರಲ್ಲಿ ವಿಚಿತ್ರವಾದಂತ ರೂಪ ಇದ್ರು ಕೂಡ ಕೊನೆಗೆ ನಾವು ಮನುಷ್ಯತ್ವವನ್ನ ಯಾವ ಕಾರಣಕ್ಕೂ ಮರಿಬಾರ್ದು. ಮನುಷ್ಯತ್ವೇ ಬಹಳ ಮುಖ್ಯ, ಇಲ್ಲಿ ಮಾನವೀಯತೆಯೇ ಬಹಳ ಮುಖ್ಯ. ಇದರಲ್ಲಿ ನಾವೆಲ್ಲ ಇಟ್ಕೊಂಡಿರ್ಬೇಕು. ದೇಹಗಳು ಬೇರೆ ಬೇರೆ ನಾವೆಲ್ಲ ಇರ್ಬೋದು, ಆದ್ರೆ ನಮ್ಮ ವಿಚಾರಗಳು, ನಮ್ಮಲ್ಲಿ ಹಸುವು ಎಲ್ಲ ಕೂಡ ಒಂದೇ. ಕೆಲವರು ಕಪ್ಪಿರ್ತದೆ, ಕೆಲವರು ಬೆಳಗಿರ್ತದೆ, ಕೆಲವರು ಕೆಂಚಗಿರ್ತದೆ. ಈಗ ಕಪ್ಪಿದ್ದವ್ರಿಗೆ ಏನಾದ್ರು ರಕ್ತ ಬೇರೆ ಬಣ್ಣ ಏನಾದ್ರು ಇರ್ಲಿಕ್ಕೆ ಸಾಧ್ಯನಾ? ಕೆಂಪು. ಯಾರ ಹತ್ತು ಕಣ್ಣಲ್ಲಿ ನೀರು ಬಂದಾಗ ಉಪ್ಪು ಅಲ್ಲಿ ಉಪ್ಪು ನೀರು ಬರ್ತದೆ, ಅದಕ್ಕೆ ಯಾವ್ದಾದ್ರು ಬೇರೆ ಜಾತಿ ಮೇಲೆ ಏನಾದ್ರು ಇರ್ಲಿಕ್ಕೆ ಸಾಧ್ಯನಾ? ಇಲ್ಲ ಬೆವರಿನಲ್ಲಿ ಯಾವ್ದಾದ್ರು ಬೇರೆ ರೀತಿ ಇರ್ಲಿಕ್ಕೆ ಸಾಧ್ಯನಾ? ಹಂಗೆ ಮಾನವ ಧರ್ಮ ಇದೆಯಲ್ಲ, ಮಾನವ ಜಾತಿ ಇದೆಯಲ್ಲ, ಇದ್ರ ಬಗ್ಗೆ ನಾವು ವಿಚಿತ್ರವಾಗಿ ಒಟ್ಟಾಗ ನಾವು ಕೆಲಸವನ್ನ ನಾವು ಮಾಡ್ಕೊಂಡು ಹೋಗ್ಬೇಕು. ಇವತ್ತು ನಮ್ಮ ಸ್ನೇಹಿತ, ನಮ್ಮ ಈ ಕ್ಷೇತ್ರದ ಶಾಸಕ ನಮ್ಮ ಸಂಗಮೇಶ್ ಅಣ್ಣ ಒಂದು 25 ಫೋನ್ ಮಾಡಿರ್ಬೇಕು, ಅಣ್ಣ ಬರ್ಲೇಬೇಕು, ಅಣ್ಣ ಬರ್ಲೇಬೇಕು, ನಾನು ಬಂದೇ ಬರ್ತೀನಯ್ಯ, ನಾನಿರೋದೇ ನಿನಗೋಸ್ಕರ, ನಾನು ನಿನಗೆ ಶಕ್ತಿ ಕೊಡ್ಲಿಕ್ಕಾರ ಬಂದೇ ಬರ್ತೀನಿ ಅಂತ ಹೇಳಿ ಇವತ್ತು ಬಂದಿದ್ದೇನೆ. ಈ ಕ್ಷೇತ್ರದ ಅಭಿವೃದ್ಧಿಗೆ ಹತ್ತಾರು ಪ್ರಯತ್ನಗಳನ್ನ ಮಾಡಿ ಇವತ್ತು ಈ ಕ್ಷೇತ್ರದ ಅಭಿವೃದ್ಧಿಗೆ ಹಗಲು ರಾತ್ರಿ ದುಡಿದು ಸಾವಿರಾರು ಕೋಟಿ ರೂಪಾಯಿಯನ್ನ ತಂದು ಈ ಕ್ಷೇತ್ರದ ಅಭಿವೃದ್ಧಿಗೆ ಎಲ್ಲ ಇಲಾಖೆಯಲ್ಲೂ ತಂದು ಇವತ್ತು ಸಾಕ್ಷಿ ಗುಡ್ಡಗಳನ್ನ ಬಿಟ್ಟು ಹೋಗ್ತಾ ಇದ್ದಾರೆ. ಸೊ ಅದರಿಂದ ಶ್ರೀಗಳು ತಮ್ಮದು ಎಲ್ಲ ಆಶೀರ್ವಾದ ಯಾವಾಗ್ಲೂ ಅವ್ರ ಮೇಲೆ ಇರಬೇಕು. ಇಡೀ ಸರ್ಕಾರ ಅವ್ರ ಜೊತೆಲಿ ಇದೆ. ಆ ದೃಷ್ಟಿಯಿಂದ ಇವತ್ತು ಬಂದಿದ್ದೇವೆ. ನಮ್ಮ ಬಸವರಾಜ್ರವ್ರು ಕೂಡ ಅವರ ಶ್ರೀಗಳು ಹೇಳಿದ್ರು, ಅವರ ಕ್ಷೇತ್ರಕ್ಕೆ ನೀರಾವರಿ ವಿಚಾರದಲ್ಲಿ ಅವ್ರಿಗೂ ಕೂಡ ನಾನು ನೂರಾರು ಕೋಟಿಗಳನ್ನ ಈಗಾಗಲೇ ಬಿಡುಗಡೆಯನ್ನ ನಾನು ಮಾಡಿದ್ದೇನೆ. ಶ್ರೀಗಳು ಹೇಳಿದಂತ ಮಾರ್ಗದರ್ಶನದಲ್ಲಿ ಇವತ್ತು ನಾವೆಲ್ಲ ನೀರಾವರಿಗೆ ಅತಿ ಹೆಚ್ಚು ಶಕ್ತಿಯನ್ನ ತುಂಬುವಂತ ಕೆಲಸವನ್ನ ನಾವು ಮಾಡ್ಕೊಂಡು ನಾವು ಬರ್ತಾ ಇದ್ದೇವೆ. ಆದ್ರಿಂದ ಇವತ್ತು ತಮ್ಗೆ ನಾನು ಹೇಳೋದಿಷ್ಟೇ, ಇವತ್ತು ನಾವು ಎಲ್ಲ ಧರ್ಮಗಳನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗಿ ಶಾಂತಿಯನ್ನ ನೆನೆಸಿ ಎಲ್ಲ ಜಾತಿ ಎಲ್ಲ ಸಮುದಾಯ ಒಟ್ಟು ತೆಗೆದುಕೊಂಡು ಹೋಗ್ಬೇಕು. ನಾವು ಸರ್ಕಾರದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಕೊಟ್ಟಿದ್ದೇವೆ, 5 ಗ್ಯಾರಂಟಿಗಳು ಕೊಟ್ಟಿದ್ದೇವೆ. ಜಾತಿ ಧರ್ಮ ಅನ್ನೋದು ನೋಡದೆ ಎಲ್ಲ ವರ್ಗ ಎಲ್ಲ ಸಮಾಜಕ್ಕೂ ನೊಂದಂತವ್ರಿಗೆ ಇವತ್ತು ಸಹಾಯ ಮಾಡಬೇಕು ಅಂತ ಒಂದು ಐತಿಹಾಸಿಕ ತೀರ್ಮಾನವನ್ನ ನುಡಿದಂತೆ ನಡೆದಿದ್ದೇವೆ. ಬಸವಣ್ಣವರ ಆಚಾರ ವಿಚಾರದಲ್ಲಿ ಈ ಸರ್ಕಾರ ಕೂಡ ನಡೀತಾ ಇದೆ. ಈ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರೂ ಕೂಡ ಇಷ್ಟೆಲ್ಲ ಹೇಳಿ ತಾವೆಲ್ಲ ಈ ಸಂದರ್ಭದಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇದಿರಿ. ಭಗವಂತ ನಿಮ್ಮೆಲ್ಲರೂ ಕೂಡ ಆಶೀರ್ವಾದ ಮಾಡ್ಲಿ. ಶ್ರೀಗಳ ಆಶೀರ್ವಚನಕ್ಕೆ ತಾವೆಲ್ಲ ಕಾಯ್ತಾ ಇದ್ದೀರಿ. ನಿಮ್ಮ ಆಶೀರ್ವಾದ ಸದಾ ಇರ್ಲಿ, ನನ್ನ ಮೇಲೆ, ನಮ್ಮ ಸರ್ಕಾರದ ಮೇಲೆ ಯಾವಾಗಲೂ ಕೂಡ ಇರ್ಲಿ ಅಂತ ಹೇಳಿ ತಮ್ಮ ಪ್ರಾರ್ಥಿಸಿ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀಗಳು.